ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಭಾರತದ ನೀರಾವರಿ ಮತ್ತು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋಣ. Irrigation and multipurpose river valley projects. ಮೊದಲು ನಾವು ನೀರಾವರಿ ಎಂದರೇನು, ಅದರ ಮೂಲಗಳ ಬಗ್ಗೆ ತಿಳಿದುಕೊಳ್ಳೋಣ. ವ್ಯವಸಾಯ ಅಥವಾ ಕೃಷಿ ಭೂಮಿಗೆ ಕೃತಕವಾಗಿ ನೀರನ್ನು ಹಾಯಿಸಿ ಬೆಳೆಗಳನ್ನು ಅಥವಾ ಇಳುವರಿಯನ್ನು ಪಡೆಯುವ ಪದ್ಧತಿಗೆ ನಾವು ನೀರಾವರಿ ಎಂದು ಕರೆಯುತ್ತೇವೆ. ಭೂಮಿಯ ಮೇಲಿನ ನೀರಿನ ಮೂಲಗಳೆಂದರೆ ನದಿಗಳು ಮತ್ತು ಸರೋವರಗಳು. ಹಾಗೆ ಅಂತರ್ಜಲದ ನೀರಿನ ಮೂಲಗಳು ಎಂದರೆ ಬಾವಿಗಳು ಮತ್ತು ಚಿಲುಮೆಗಳು. ಭಾರತವು ಎರಡು ಸಾವಿರದ ಹದಿನೈದರವರೆಗೆ ಅಭಿವೃದ್ಧಿಪಡಿಸಿದ ನೀರಾವರಿ ಕ್ಷೇತ್ರ ಅಂದರೆ ಒಂದುನೂರ ನಲವತ್ತು ದಶಲಕ್ಷ ಹೆಕ್ಟೇರ್. ಆದರೆ ಇಲ್ಲಿಯವರೆಗೆ ಕೇವಲ ನಲವತ್ತಾರು ಪಾಯಿಂಟ್ ಮೂರರಷ್ಟು ಮಾತ್ರ ನೀರಾವರಿ ಸೌಲಭ್ಯವನ್ನು ಇದು ಪಡೆದುಕೊಂಡಿದೆ. ಭಾರತವು ಸರಾಸರಿ ಒಂದುನೂರ ಹದಿನೆಂಟು ಸೆಂಟಿಮೀಟರ್ ವಾರ್ಷಿಕ ಮಳೆ ಪಡೆಯುತ್ತದೆ. ಇದರಿಂದ ದೇಶವು ಪ್ರಪಂಚದಲ್ಲಿ ಒಟ್ಟು ಜಲಸಂಪನ್ಮೂಲದ ನಾಲ್ಕರಷ್ಟು ಹೊಂದಿದೆ. ಭಾರತವು ಪ್ರಪಂಚದಲ್ಲಿ ಅತಿ ಹೆಚ್ಚು ನೀರಾವರಿ ಕ್ಷೇತ್ರವನ್ನು ಹೊಂದಿದ್ದು ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗೆ ಎರಡನೆಯ ಸ್ಥಾನ ಚೀನಾ ಪಡೆದುಕೊಂಡಿದೆ. ಭಾರತದಲ್ಲಿನ ನೀರಾವರಿ ವಿಸ್ತರಣೆಯು ಹಸಿರು ಕ್ರಾಂತಿಯ ಯಶಸ್ಸಿಗೆ ಹಾಗೂ ಆಹಾರ ಧಾನ್ಯಗಳ ಸ್ವಾವಲಂಬನೆಗೆ ಮೂಲ ಕಾರಣವಾಗಿದೆ. ಈಗ ನೀರಾವರಿಯ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ನೀರಾವರಿಯ ವಿಧಗಳನ್ನು ನಾವು ಮೂರು ವಿಧಗಳನ್ನಾಗಿ ನೋಡಬಹುದು: ಬಾವಿ ನೀರಾವರಿ, ಕಾಲುವೆ ನೀರಾವರಿ ಮತ್ತು ಕೆರೆ ನೀರಾವರಿ. ಈಗ ಮೊದಲನೆಯದಾಗಿ ಬಾವಿ ನೀರಾವರಿಯನ್ನು ತಿಳಿದುಕೊಳ್ಳೋಣ. ಬಾವಿ ನೀರಾವರಿಯು ಭಾರತದ ಪ್ರಮುಖ ನೀರಾವರಿಯ ಮೂಲವಾಗಿದೆ. ಬಾವಿಗಳನ್ನು ತೋಡಿ ತನ್ಮೂಲಕ ಅಂತರ್ಜಲವನ್ನು ಹೊರಗೆ ತೆಗೆದು ಕೃಷಿ ಭೂಮಿಗೆ ಬಳಸುವುದನ್ನು ನಾವು ಬಾವಿ ನೀರಾವರಿ ಎಂದು ಕರೆಯುತ್ತೇವೆ. ದೇಶದ ಒಟ್ಟು ನೀರಾವರಿ ಕ್ಷೇತ್ರದಲ್ಲಿ ಶೇಕಡ ಅರವತ್ತು ಪಾಯಿಂಟ್ ಏಳರಷ್ಟು ಬಾವಿ ನೀರಾವರಿಯ ಸೌಕರ್ಯವನ್ನು ಇದು ಪಡೆದುಕೊಂಡಿದೆ. ಈ ಬಾವಿ ನೀರಾವರಿಯಲ್ಲಿ ನಾವು ಮತ್ತೆ ಎರಡು ಪ್ರಕಾರಗಳಾಗಿ ವಿಂಗಡಿಸಬಹುದು: ತೆರೆದ ಬಾವಿಗಳು ಮತ್ತು ಕೊಳವೆ ಬಾವಿಗಳು. ಮೊದಲನೆಯದಾಗಿ ತೆರೆದ ಬಾವಿಗಳು ಅಂದರೆ ಕೃಷಿ ಭೂಮಿಯಲ್ಲಿ ಅಂತರ್ಜಲ ಭೂ ಮೇಲ್ಮೈ ಸಮೀಪದಲ್ಲಿ ದೊರೆಯುವ ಕಡೆಯಲ್ಲಿ ಹೆಚ್ಚಾಗಿ ತೆರೆದ ಬಾವಿಗಳು ತೋಡಲಾಗುತ್ತದೆ. ಭಾರತದಲ್ಲಿ ತೆರೆದ ಬಾವಿಗಳಿಂದ ಶೇಕಡ ಹನ್ನೆರಡು ಪಾಯಿಂಟ್ ಆರು ದಶಲಕ್ಷ ಹೆಕ್ಟೇರ್ ಪ್ರದೇಶವು ನೀರಾವರಿಯನ್ನು ಪಡೆಯುತ್ತಿದ್ದು, ರಾಜಸ್ಥಾನ್, ಮಧ್ಯಪ್ರದೇಶ, ಗುಜರಾತ್, ತಮಿಳುನಾಡು, ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶಗಳಲ್ಲಿ ಅಧಿಕವಾಗಿ ಇದು ಕಂಡುಬರುತ್ತದೆ. ಕೊಳವೆ ಬಾವಿಗಳು ದೇಶದ ಒಟ್ಟು ನೀರಾವರಿ ಕ್ಷೇತ್ರದಲ್ಲಿ ಶೇಕಡ ನಲವತ್ತ್ನಾಲ್ಕು ಪಾಯಿಂಟ್ ಒಂಬತ್ತರಷ್ಟು ಕೊಳವೆ ಬಾವಿ ನೀರಾವರಿಯನ್ನು ಹೊಂದಿದೆ. ಕೊಳವೆ ಬಾವಿಗಳು ಸಾಂದ್ರ ಬೇಸಾಯಕ್ಕೆ ಸಹಾಯಕವಾಗಿದೆ. ಇದರಿಂದ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ಸಾಧ್ಯವಾಗುತ್ತಿದೆ. ಆದರೆ ಅತ್ಯಧಿಕ ಪ್ರಮಾಣದ ಕೊಳವೆ ಬಾವಿಗಳ ನಿರ್ಮಾಣವು ದೇಶದ ಬಹುತೇಕ ಭಾಗಗಳಲ್ಲಿ ಅಂತರ್ಜಲದ ಮಟ್ಟ ಕುಸಿಯಲು ಇದು ಕಾರಣವಾಗಿದೆ. ಈಗ ಎರಡನೆಯದಾಗಿ ಕಾಲುವೆ ನೀರಾವರಿ. ಭಾರತದ ನೀರಾವರಿಯಲ್ಲಿ ಕಾಲುವೆ ನೀರಾವರಿ ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ದೇಶದ ಒಟ್ಟು ನೀರಾವರಿ ಕ್ಷೇತ್ರದಲ್ಲಿ ಕಾಲುವೆ ನೀರಾವರಿಯು ಶೇಕಡ ಇಪ್ಪತ್ತೇಳರಷ್ಟು ಭಾಗ ಇದು ಒಳಗೊಂಡಿದೆ. ಕಾಲುವೆ ನೀರಾವರಿಯಲ್ಲಿ ನಾವು ಎರಡು ಪ್ರಕಾರಗಳನ್ನು ನೋಡಬಹುದು: ಪ್ರವಾಹ ಕಾಲುವೆ ಮತ್ತು ಸಾರ್ವಕಾಲಿಕ ಕಾಲುವೆಗಳು. ಈಗ ಮೊದಲನೆಯದಾಗಿ ಪ್ರವಾಹ ಕಾಲುವೆಗಳ ಬಗ್ಗೆ ತಿಳಿಯೋಣ. ಯಾವುದೇ ಅಣೆಕಟ್ಟುಗಳನ್ನು ನಿರ್ಮಿಸದೆ ನೇರವಾಗಿ ನದಿಯಿಂದ ಕಾಲುವೆ ತೋಡಿ ಕೃಷಿಗೆ ನೀರು ಪೂರೈಸುವುದನ್ನು ನಾವು ಪ್ರವಾಹ ಕಾಲುವೆ ಎಂದು ಕರೆಯುತ್ತೇವೆ. ಹಾಗೆ ಸಾರ್ವಕಾಲಿಕ ಕಾಲುವೆ ಎಂದರೆ ನದಿಗಳಿಗೆ ಅಣೆಕಟ್ಟುಗಳನ್ನು ನಿರ್ಮಿಸಿ ಜಲಾಶಯಗಳಲ್ಲಿ ನೀರು ಸಂಗ್ರಹಿಸಿ ಅದನ್ನು ಕಾಲುವೆಗಳ ಮೂಲಕ ನೀರು ಪೂರೈಸುವುದನ್ನು ನಾವು ಸಾರ್ವಕಾಲಿಕ ಕಾಲುವೆಗಳು ಎಂದು ಕರೆಯುತ್ತೇವೆ. ಮೂರನೆಯದಾಗಿ ಕೆರೆ ನೀರಾವರಿ. ನೈಸರ್ಗಿಕ ಅಥವಾ ಕೃತಕವಾದ ತಗ್ಗುಗಳಲ್ಲಿ ಮಳೆಯ ನೀರು ಸಂಗ್ರಹಗೊಂಡು ರೂಪುಗೊಂಡ ಜಲಾಶಯಕ್ಕೆ ನಾವು ಕೆರೆ ನೀರಾವರಿ ಎಂದು ಕರೆಯುತ್ತೇವೆ. ಭಾರತದಲ್ಲಿ ಕೆರೆ ನೀರಾವರಿ ಋತುಕಾಲಿಕ ಆಗಿರುವುದರಿಂದ ನೀರಾವರಿಗೊಳಪಟ್ಟ ಕ್ಷೇತ್ರವು ಈಗ ಕಡಿಮೆಯಾಗಿದೆ. ಭಾರತದಲ್ಲಿ ಅತಿ ದೊಡ್ಡ ಕೆರೆಗಳು ಅಂದರೆ ಮಹಾರಾಷ್ಟ್ರದ ಪೀಪೆ, ರಾಜಸ್ಥಾನದ ಜಯಸಮುದ್ರ, ಕೇರಳದ ಪೆರಿಯಾರ, ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಶಾಂತಿಸಾಗರ ಕೆರೆಗಳು. ನೀರಾವರಿ ಕ್ಷೇತ್ರದಲ್ಲಿ ದೇಶದ ಶೇಕಡ ಮೂರರಷ್ಟು ಮಾತ್ರ ಕೆರೆ ನೀರಾವರಿ ಒಳಪಟ್ಟಿದೆ. ಈಗ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳನ್ನು ನಾವು ತಿಳಿದುಕೊಳ್ಳೋಣ. Multipurpose river valley projects. ಮೊದಲು ವಿವಿಧೋದ್ದೇಶ ನದಿ ಕಣಿವೆ ಎಂದರೇನು ಮತ್ತು ಅದರ ಉದ್ದೇಶಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನದಿಗಳಿಗೆ ಅಡ್ಡಲಾಗಿ ಅಣೆಕಟ್ಟುಗಳನ್ನು ಕಟ್ಟಿ ನೀರನ್ನು ಸಂಗ್ರಹಿಸಿ ಅದನ್ನು ವಿವಿಧ ಉದ್ದೇಶಗಳಿಗೆ ಬಳಸುವುದನ್ನು ನಾವು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಎಂದು ಕರೆಯುತ್ತೇವೆ. ದೇಶದ ಅಭಿವೃದ್ಧಿಗೆ ನೀರಾವರಿ ಒದಗಿಸುವಂತಹ ಅಣೆಕಟ್ಟುಗಳನ್ನು ಕುರಿತು ಭಾರತದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಅಣೆಕಟ್ಟುಗಳನ್ನು ಆಧುನಿಕ ಭಾರತದ ದೇವಾಲಯಗಳು ಎಂದು ಕರೆದಿದ್ದಾರೆ. ಈಗ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಉದ್ದೇಶಗಳನ್ನು ನಾವು ತಿಳಿದುಕೊಳ್ಳೋಣ. ನೀರಾವರಿ ಪೂರೈಕೆ, ಪ್ರವಾಹ ನಿಯಂತ್ರಣ, ಜಲವಿದ್ಯುತ್ ತಯಾರಿಕೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸುವುದು, ಒಳನಾಡಿನ ನೌಕಾಯಾನ ಮತ್ತು ಒಳನಾಡಿನ ಮೀನುಗಾರಿಕೆ, ಹಾಗೆ ಮನರಂಜನಾ ಸೌಲಭ್ಯ, ಗೃಹ ಬಳಕೆ ಮತ್ತು ಕೈಗಾರಿಕೆಗಳಿಗೆ ನೀರು ಪೂರೈಕೆ, ನಿರುಪಯುಕ್ತ ಭೂಮಿಯನ್ನು ಕೃಷಿಗೆ ಪರಿವರ್ತನೆ ಮಾಡಿಸುವುದು, ಹಾಗೆ ಅರಣ್ಯಗಳ ಅಭಿವೃದ್ಧಿ. ಈಗ ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ದಾಮೋದರ್ ನದಿ ಕಣಿವೆ ಯೋಜನೆ.
ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಯೋಜನೆಯಾಗಿದ್ದು ಹತ್ತೊಂಬತ್ತು ನೂರ ನಲವತ್ತೆಂಟು ಫೆಬ್ರವರಿ ಹದಿನೆಂಟರಂದು ಇದರ ನಿರ್ಮಾಣ ಮಾಡಲಾಗಿದೆ. ಇದು ಅಮೆರಿಕ ಸಂಸ್ಥಾನದ ಟೆನ್ನಿಸ್ಸಿ ಕಣಿವೆ ಯೋಜನೆಯ ಮಾದರಿಯನ್ನು ಇದು ಆಧರಿಸಿದೆ. ಹಾಗೆ ದಾಮೋದರ್ ನದಿಯನ್ನು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ಕೂಡ ಕರೆಯಲಾಗುತ್ತದೆ. ಎರಡು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕಿಲೋಮೀಟರ್ ಉದ್ದದ ಕಾಲುವೆಗಳ ಜಾಲವನ್ನು ಇದು ಹೊಂದಿದೆ ಮತ್ತು ನಾಲ್ಕು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಭೂಮಿಗೆ ಇದು ನೀರನ್ನು ಒದಗಿಸುತ್ತದೆ. ಇದು ಪಶ್ಚಿಮ ಬಂಗಾಳ ಮತ್ತು ಬಿಹಾರ ರಾಜ್ಯ ಸರ್ಕಾರಗಳ ಸಂಯೋಜಿತ ಯೋಜನೆಯಾಗಿ ದಾಮೋದರ್ ಮತ್ತು ಅದರ ಉಪನದಿಗಳನ್ನು ನಿರ್ಮಿಸಲಾಗಿದೆ. ಈ ಯೋಜನೆಯು ತಿಲಯ್ಯ, ಕೋನಾರ್, ಮೈಥಾನ್, ಪಂಚಹಿಲ್ ಎಂಬ ನಾಲ್ಕು ಅಣೆಕಟ್ಟುಗಳನ್ನು ಮತ್ತು ದುರ್ಗಾಪುರ್ ವಡ್ಡು, ಬೊಕಾರೋ, ದುರ್ಗಾಪುರ್ ಮತ್ತು ಚಂದ್ರಾಪುರ್ ಎಂಬ ಮೂರು ಥರ್ಮಲ್ ವಿದ್ಯುತ್ ಕೇಂದ್ರಗಳನ್ನು ಇದು ನಿರ್ಮಿಸಿದೆ. ಈಗ ಭಾಕ್ರಾ ನಂಗಲ್ ಯೋಜನೆ. ಇದು ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನ ರಾಜ್ಯ ಸರ್ಕಾರಗಳ ಸಂಯೋಜಿತ ಯೋಜನೆಯಾಗಿದೆ. ಈ ಯೋಜನೆಯು ಸಟ್ಲೇಜ್ ನದಿಗೆ ಭಾಕ್ರಾ ಮತ್ತು ನಂಗಲ್ ಎಂಬಲ್ಲಿ ನಿರ್ಮಿಸಿರುವ ಎರಡು ಪ್ರತ್ಯೇಕ ಅಣೆಕಟ್ಟುಗಳು ಮತ್ತು ನಾಲ್ಕು ಜಲವಿದ್ಯುತ್ ತಯಾರಿಕಾ ಕೇಂದ್ರಗಳನ್ನು ಇದು ನಿರ್ಮಾಣವನ್ನೊಳಗೊಂಡಿದೆ. ಹಾಗೆ ಭಾಕ್ರಾ ಅಣೆಕಟ್ಟೆಯ ಎತ್ತರ ಎರಡು ನೂರ ಇಪ್ಪತ್ತಾರು ಮೀಟರ್ ಆಗಿದೆ. ಈ ಅಣೆಕಟ್ಟೆಯಿಂದ ನಿರ್ಮಿತಗೊಂಡ ಜಲಾಶಯಕ್ಕೆ ಗೋವಿಂದ ಸಾಗರ ಎಂದು ಕೂಡ ಹೆಸರಿಡಲಾಗಿದೆ. ಇದರ ನೀರಿನ ಸಂಗ್ರಹದಲ್ಲಿ ಮೂರನೇ ಅತಿದೊಡ್ಡ ಅಣೆಕಟ್ಟಾಗಿದೆ. ಭಾಕ್ರಾ ಅಣೆಕಟ್ಟೆಯು ಏಷ್ಯಾದಲ್ಲಿಯೇ ಅತಿ ಎತ್ತರವಾದ ಅಣೆಕಟ್ಟಾಗಿದೆ. ಈಗ ಕೋಶಿ ಯೋಜನೆ. ಇದು ಅಂತಾರಾಷ್ಟ್ರೀಯ ಯೋಜನೆಯಾಗಿದ್ದು ಭಾರತ ಮತ್ತು ನೇಪಾಳ ದೇಶಗಳು ಸಂಯುಕ್ತವಾಗಿ ನಿರ್ಮಿಸಿದೆ. ಇದನ್ನು ಭಾರತ ಮತ್ತು ನೇಪಾಳ ದೇಶದ ಗಡಿಯಲ್ಲಿ ಹನುಮಾನ್ ನಗರ ಎಂಬಲ್ಲಿ ಕೋಶಿ ನದಿಗೆ ಈ ಅಣೆಕಟ್ಟನ್ನು ನಿರ್ಮಿಸಿದೆ. ಈ ಯೋಜನೆಯು ಸುಮಾರು ಎಂಟು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಇದು ಒದಗಿಸಿದೆ. ಇಲ್ಲಿ ಉತ್ಪಾದಿಸಲಾದ ವಿದ್ಯುತ್ ಶಕ್ತಿಯಲ್ಲಿ ಶೇಕಡ ಐವತ್ತರಷ್ಟು ನೇಪಾಳಕ್ಕೆ ಒದಗಿಸಲಾಗುವುದು ಹಾಗೂ ಇದನ್ನು ಬಿಹಾರದ ಕಣ್ಣೀರಿನ ನದಿ ಕೂಡ ಎಂದು ಕರೆಯಲಾಗುತ್ತದೆ. ಈಗ ಹಿರಾಕುಡ್ ಯೋಜನೆ. ಒರಿಸ್ಸಾದ ಸಾಂಬಲಪುರ ಜಿಲ್ಲೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಮಹಾನದಿಗೆ ಅಡ್ಡಲಾಗಿ ಈ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಮಹಾನದಿಯನ್ನು ಒರಿಸ್ಸಾದ ಕಣ್ಣೀರಿನ ನದಿ ಎಂದು ಕೂಡ ಕರೆಯುತ್ತಾರೆ. ಹಿರಾಕುಡ್ ಅಣೆಕಟ್ಟು ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟಾಗಿದೆ. ಈ ಯೋಜನೆಯು ಒಟ್ಟು ಎರಡು ನೂರ ಐವತ್ನಾಲ್ಕು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುತ್ತದೆ. ಈ ಯೋಜನೆಯಿಂದ ಪ್ರಯೋಜನ ಪಡೆಯುವ ರಾಜ್ಯಗಳು ಎಂದರೆ ಒರಿಸ್ಸಾ, ಬಿಹಾರ್ ಮತ್ತು ಛತ್ತೀಸ್ಗಢ. ಈಗ ತುಂಗಭದ್ರಾ ಯೋಜನೆ. ತುಂಗಭದ್ರಾ ನದಿಯು ಕೃಷ್ಣಾ ನದಿಯ ಉಪನದಿಯಾಗಿದ್ದು ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಸಂಯುಕ್ತ ಯೋಜನೆಯಾಗಿದೆ. ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ಹತ್ತಿರ ಯಲ್ಲಾಪುರ ಎಂಬಲ್ಲಿ ತುಂಗಭದ್ರಾ ನದಿಗೆ ಈ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ.
ಈ ಜಲಾಶಯವನ್ನು ನಾವು ಪಂಪಸಾಗರ ಎಂದು ಕರೆಯುತ್ತೇವೆ. ಮುಂದೆ ರಿಹಾಂದ ಯೋಜನೆ. ಇದು ಉತ್ತರ ಪ್ರದೇಶದ ಪ್ರಮುಖ ವಿವಿಧ ಉದ್ದೇಶದ ನದಿ ಕಣಿವೆ ಯೋಜನೆಯಾಗಿದೆ. ಇದನ್ನು ಸೋನಾಭದ್ರ ಜಿಲ್ಲೆಯ ಪಿಪ್ರಿ ಹತ್ತಿರ ರಿಹಾಂದ ನದಿಗೆ ಈ ಅಣೆಕಟ್ಟನ್ನು ಕಟ್ಟಲಾಗಿದೆ. ಈ ಅಣೆಕಟ್ಟಿನ ಮತ್ತೊಂದು ಹೆಸರು ಗೋವಿಂದ ವಲ್ಲಭ ಪಂತ. ಈ ಗೋವಿಂದ ವಲ್ಲಭ ಪಂತ್ ಅವರು ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಹಾಗೂ ಭಾರತ ರತ್ನ ಪುರಸ್ಕೃತರು ಆಗಿದ್ದಾರೆ. ಈ ಅಣೆಕಟ್ಟಿನ ಉದ್ದ ಎಂದರೆ ಒಂಬೈನೂರ ಮೂವತ್ತ್ನಾಲ್ಕು ಮೀಟರ್ ಆಗಿದೆ. ಮುಂದಿನದು ನರ್ಮದಾ ನದಿ ಕಣಿವೆ ಯೋಜನೆ. ಇದು ಮಧ್ಯಪ್ರದೇಶ ಮತ್ತು ಗುಜರಾತ್ ರಾಜ್ಯಗಳ ಮಧ್ಯೆ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದನ್ನು ಸ್ವತಂತ್ರ ಭಾರತದ ವಿವಾದಗಳ ಯೋಜನೆ ಎಂದು ಕೂಡ ಕರೆಯುತ್ತಾರೆ. ಈ ಯೋಜನೆಯು ಒಟ್ಟು ಮೂವತ್ತು ದೊಡ್ಡ ಅಣೆಕಟ್ಟು ಮತ್ತು ಒಂದುನೂರ ಮೂವತ್ತೈದು ಸಾಧಾರಣ ಹಾಗೂ ಮೂರು ಸಾವಿರ ಅತಿ ಚಿಕ್ಕ ಅಣೆಕಟ್ಟುಗಳನ್ನು ಇದು ಹೊಂದಿದೆ. ಈ ನರ್ಮದಾ ನದಿ ಕಣಿವೆ ಯೋಜನೆಯು ಎರಡು ಬೃಹತ್ ಯೋಜನೆಗಳ ಸಂಯೋಜನೆಯಾಗಿದೆ. ಮೊದಲನೆಯದಾಗಿ ಸರ್ದಾರ್ ಸರೋವರ ಯೋಜನೆ ಮತ್ತು ಇಂದಿರಾ ನಗರ ಯೋಜನೆ. ಸರ್ದಾರ್ ಸರೋವರ ಯೋಜನೆ ಇದು ಮಧ್ಯಪ್ರದೇಶ, ಗುಜರಾತ್ ಮತ್ತು ರಾಜಸ್ಥಾನ್ ಸಂಯೋಜನೆಯ ಯೋಜನೆಯಾಗಿದೆ. ಇದನ್ನು ಗುಜರಾತ್ ರಾಜ್ಯದ ಬರೋಡಾ ಜಿಲ್ಲೆಯಲ್ಲಿ ನಿರ್ಮಿಸಲಾಗಿದೆ. ಈ ಅಣೆಕಟ್ಟಿನ ಉದ್ದ ಒಂದು ಸಾವಿರದ ಎರಡುನೂರ ಹತ್ತು ಮೀಟರ್ ಮತ್ತು ಎತ್ತರ ಒಂದುನೂರ ಮೂವತ್ತೆಂಟು ಮೀಟರ್ ಆಗಿದೆ. ಎರಡನೆಯದಾಗಿ ಇಂದಿರಾನಗರ ಯೋಜನೆ. ಇದು ಮಧ್ಯಪ್ರದೇಶದ ಕಾಂಡ್ಲಾ ಜಿಲ್ಲೆಯಲ್ಲಿ ನರ್ಮದಾ ನದಿಗೆ ನಿರ್ಮಿಸಲಾಗಿದೆ. ಈ ಅಣೆಕಟ್ಟಿನ ಉದ್ದ ಆರುನೂರ ಐವತ್ತು ಮೀಟರ್ ಮತ್ತು ಎತ್ತರ ತೊಂಬತ್ತೆರಡು ಮೀಟರ್ ಆಗಿದೆ. ಕೃಷ್ಣಾ ನದಿ ಯೋಜನೆ. ಕೃಷ್ಣಾ ನದಿಯು ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ಹರಿಯುವ ಎರಡನೆಯ ಅತಿ ದೊಡ್ಡ ಮತ್ತು ಉದ್ದವಾದ ನದಿಯಾಗಿದೆ. ಇದನ್ನು ಕೃಷ್ಣಾ ನದಿಗೆ ನಿರ್ಮಿಸಲಾಗಿರುವ ಉತ್ತರ ಕರ್ನಾಟಕದ ಅತಿ ದೊಡ್ಡ ವಿವಿಧ ಉದ್ದೇಶದ ನದಿ ಕಣಿವೆ ಯೋಜನೆಯಾಗಿದೆ. ಈ ಯೋಜನೆಯು ಆಲಮಟ್ಟಿ ಮತ್ತು ನಾರಾಯಣಪುರ ಎಂಬಲ್ಲಿ ನಿರ್ಮಾಣ ಮಾಡಿರುವ ಎರಡು ಅಣೆಕಟ್ಟುಗಳು ಮತ್ತು ಒಂದು ಜಲವಿದ್ಯುತ್ ತಯಾರಿಕಾ ಕೇಂದ್ರಗಳನ್ನು ಇದು ಹೊಂದಿದೆ. ಆಲಮಟ್ಟಿ ಅಣೆಕಟ್ಟೆಯು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಲ್ಲಿರುವ ಆಲಮಟ್ಟಿ ಗ್ರಾಮದ ಬಳಿ ಆಲಮಟ್ಟಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಪಾಯ ಹಾಕಿರುವುದರಿಂದ ಇದನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಕೂಡ ಎಂದು ಕರೆಯುವರು. ಈಗ ನಾರಾಯಣಪುರ ಅಣೆಕಟ್ಟು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸಿದ್ದಾಪುರ ಗ್ರಾಮದ ಸಮೀಪದಲ್ಲಿ ನಾರಾಯಣಪುರ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದನ್ನು ಬಸವಸಾಗರ ಜಲಾಶಯ ಕೂಡ ಎಂದು ಕರೆಯುತ್ತೇವೆ. ಈಗ ಚಂಬಲ್ ಕಣಿವೆ ಯೋಜನೆ. ಯಮುನಾ ನದಿಯ ಉಪನದಿಯಾದ ಚಂಬಲ್ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶದಲ್ಲಿ ಹರಿಯುತ್ತದೆ. ಈ ಚಂಬಲ್ ನದಿ ಹರಿಯುವ ಪ್ರದೇಶದಲ್ಲಿ ನೀರಾವರಿ.
ಮಣ್ಣಿನ ಸವೆತ ನಿಯಂತ್ರಣಕ್ಕಾಗಿ ನಾಲ್ಕು ಅಣೆಕಟ್ಟುಗಳನ್ನು ಕಟ್ಟಲಾಗಿದೆ. ಈ ಅಣೆಕಟ್ಟುಗಳನ್ನು ಒಟ್ಟಾರೆಯಾಗಿ ನಾವು ಚಂಬಲ್ ಕಣಿವೆ ಯೋಜನೆ ಎಂದು ಕರೆಯುತ್ತೇವೆ. ಈ ಚಂಬಲ್ ಕಣಿವೆ ಯೋಜನೆಯ ನಾಲ್ಕು ಅಣೆಕಟ್ಟುಗಳು ಎಂದರೆ ಗಾಂಧಿ ಸಾಗರ ಅಣೆಕಟ್ಟು, ರಾಣಾ ಪ್ರತಾಪ್ ಸಾಗರ ಅಣೆಕಟ್ಟು, ಜವಾಹರ್ ಸಾಗರ ಅಣೆಕಟ್ಟು ಮತ್ತು ಕೋಟಾ ಬ್ಯಾರೇಜ್. ಕೊನೆಯದಾಗಿ ಕೃಷ್ಣರಾಜ ಸಾಗರ. ಇದನ್ನು ಕಾವೇರಿ ನದಿಗೆ ಮಂಡ್ಯ ಜಿಲ್ಲೆಯಲ್ಲಿ ಕನ್ನಂಬಾಡಿ ಬಳಿ ಕೃಷ್ಣಸಾಗರ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದನ್ನು ದಕ್ಷಿಣ ಭಾರತದ ಗಂಗೆ ಎಂದು ಕರೆಯುತ್ತೇವೆ. ರಾಜ್ಯದ ಆರ್ಥಿಕ ಸ್ಥಿತಿ ಗಂಭೀರವಾಗಿದ್ದರೂ ಮೈಸೂರಿನ ನಾಲ್ಕನೇ ಕೃಷ್ಣರಾಜ ಒಡೆಯರ್ ಅವರು ಬರಗಾಲದ ಸಮಯದಲ್ಲಿ ಈ ಅಣೆಕಟ್ಟನ್ನು ನಿರ್ಮಿಸಿದರು. ಅವರ ಹೆಸರನ್ನೇ ಈ ಅಣೆಕಟ್ಟಿಗೆ ಇಡಲಾಗಿದೆ. ಹೀಗೆ ನಾವು ಇವತ್ತು ಭಾರತದ ನೀರಾವರಿ ಮತ್ತು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.